A N M R ನ್ಯೂಸ್ಗೆ ಸ್ವಾಗತ. ಮಳೆಯ ನಡುವೆ ಅದ್ದೂರಿಯಾಗಿ ಅಖಂಡ ಎರಡು ಟ್ರೈಲರ್ ಬಿಡುಗಡೆ. ಹಿಂದೂ ಧರ್ಮರಕ್ಷಣೆ ಪ್ರತಿಯೊಬ್ಬರ ಹೊಣೆ ನಟ ಬಾಲಕೃಷ್ಣ. ಸನಾತನ ಹಿಂದೂ ಧರ್ಮದ ರಕ್ಷಣೆ ಹಾಗೂ ಈ ಧರ್ಮಕ್ಕೆ ಆಪತ್ತು ಬಂದಾಗ ಯಾವ ರೀತಿ ಭಗವಂತ ಮಾನವನ ರೂಪದಲ್ಲಿ ಹೋರಾಟ ನಡೆಸಿ ಸನ್ಮಾರ್ಗದಲ್ಲಿ ಕೊಂಡೊಯ್ಯುತ್ತಾನೆ ಎಂಬುದಕ್ಕೆ ಅಖಂಡ ಎರಡು ಚಲನಚಿತ್ರವೇ ಉದಾಹರಣೆ ಎಂದು ನೆರೆಯ ಆಂಧ್ರ ಪ್ರದೇಶದ ತೆಲುಗು ನಟ ನಂದಮೂರಿ ಬಾಲಕೃಷ್ಣರವರು ಅಭಿಪ್ರಾಯಪಟ್ಟರು. ಅವರು ಚಿಂತಾಮಣಿ ನಗರದ ಹೊರವಲಯದ ಬೆಂಗಳೂರು ರಸ್ತೆಯ ಚಿನ್ಸಂದ್ರ ಗ್ರಾಮದ ಬಳಿ ನಡೆದ ಅಖಂಡ ಎರಡು ಚಿತ್ರದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸನಾತನ ಹಿಂದೂ ಧರ್ಮ ರಕ್ಷಣೆ ಈ ಆ ಈ ಪ್ರತಿಯೊಬ್ಬರ ಜವಾಬ್ದಾರಿ. ಅದಕ್ಕೆ ಧಕ್ಕೆ ಬಂದಲ್ಲಿ ಬಂದರೆ ಹೋರಾಟ ನಡೆಸಬೇಕೇ. ಈ ಅನ್ಯಾಯಕ್ಕೆ ತಲೆಬಾಗದೆ ಅದರ ವಿರುದ್ಧ ಹೋರಾಟಕ್ಕೆ ಒತ್ತು ನೀಡಲಾಗಿದೆ ಎಂದರು. ನಮ್ಮ ಸನಾತನ ಹಿಂದೂ ಧರ್ಮ, ನಮ್ಮ ಸಮಾಜ, ನಮ್ಮ ದೇಶ ಅಂದರೆ ಸಂತೋಷದಿಂದ ಬದುಕುವುದು ಹೇಗೆ, ಹೇಗೆ ಬದುಕಬೇಕು ಮತ್ತು ಸತ್ಯಕ್ಕಾಗಿ ಹೇಗೆ ಹೋರಾಡಬೇಕು ಮತ್ತು ತಲೆಬಾಗಬಾರದು ಎಂದು ಬಾಲಕೃಷ್ಣ, ಇದು ಕೇವಲ ತೆಲುಗು ಚಿತ್ರವಲ್ಲ, ಕನ್ನಡ ಚಿತ್ರವಲ್ಲ, ಇದು ಪ್ಯಾನ್ ಇಂಡಿಯಾ ಚಿತ್ರ. ಇದು ಮೊದಲು ಪ್ರಾಮಾಣೀಕೃತ ಪ್ಯಾನ್ ಇಂಡಿಯಾ ಚಿತ್ರ ಎಂದರು. ದೇವರು ನಮ್ಮನ್ನು ಹೇಗೆ ರಕ್ಷಿಸುತ್ತಾನೆ ಎಂಬುದು, ಮನುಷ್ಯ ದೇವರಾಗಿ ಹೇಗೆ ಕಾಣಿಸಿಕೊಳ್ಳುತ್ತಾನೆ ಎಂಬುದು ಈ ಚಿತ್ರದಲ್ಲಿ ಅಡಗಿದೆ ಎಂದ ಅವರು, ಮಳೆಯ ಸೂಚನೆ ಇರಲಿಲ್ಲ, ಆದರೂ ಜೋರು ಮಳೆ ಬಂತು. ಮಳೆಯನ್ನು ಲೆಕ್ಕಿಸದೆ ಮಳೆಯಲ್ಲಿ ನಮಗಾಗಿ ಕಾದಿರುವ ಅಭಿಮಾನಿಗಳಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಕನ್ನಡದ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮಾತನಾಡಿ, ಮಳೆಯ ಜೊತೆಗೆ ಕೊರೆಯುವ ಚಳಿಯ ನಡುವೆ ನನ್ನ ಹಾಗೂ ಬಾಲಕೃಷ್ಣರ ಬಾಲಕೃಷ್ಣರವರ ಅಭಿಮಾನಿಗಳು ಕಾರ್ಯಕ್ರಮದ ಸ್ಥಳದಲ್ಲಿ ಇದ್ದು ನಮ್ಮನ್ನು ಬೆಂಬಲಿಸಿದ್ದನ್ನು ಕಂಡರೆ ನಮ್ಮ ಮೇಲೆ ಅವರಿಗಿರುವ ವಿಶ್ವಾಸದ ಅರಿವಾಗುತ್ತದೆ. ಇದಕ್ಕಾಗಿ ನಾನು ಆಭಾರಿಯಾಗಿದ್ದೇನೆ. ನಮ್ಮ ಹಿಂದೂ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಚಿತ್ರವಾದ ಅಖಂಡ ಎರಡು ಚಿತ್ರದಲ್ಲಿ ನಟ ಬಾಲಕೃಷ್ಣ ಅಭಿನಯಿಸಿರುವ ಚಿತ್ರಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿಮಾನಿಗಳು ಚಿತ್ರವನ್ನು ವೀಕ್ಷಿಸಿ ಯಶಸ್ವಿಗೊಳಿಸುವಂತೆ ಕೋರಿದರು. ನಂದಮೂರಿ ಬಾಲಕೃಷ್ಣ ಅಭಿನಯದ ಅಖಂಡ ಎರಡು ಚಲನಚಿತ್ರದ ಅದ್ದೂರಿ ಟ್ರೈಲರ್ ಬಿಡುಗಡೆ ಸಮಾರಂಭದಲ್ಲಿ ನಟ ಬಾಲಕೃಷ್ಣ, ಹ್ಯಾಟ್ರಿಕ್ ಹೀರೋ ಶಿವಣ್ಣ, ನಟಿ ಸಂಯುಕ್ತ, ಖಳನಾಯಕ ಆದಿ ಪಿನಿಶೆಟ್ಟಿ ಸೇರಿದಂತೆ ನಿರ್ದೇಶಕರಾದ ಬೋಯಪಾಟಿ ಶ್ರೀನು, ಸಿನಿಮಾ ನಿರ್ಮಾಪಕರಾದ ರಾಮ್ ಅಚಂತ್ ಮತ್ತು ಗೋಪಿಚಂದ್ ಅಚಂತ್ ಮತ್ತಿತರ ಗಣ್ಯರು ಹಾಗೂ ವಿವಿಧ ಬಾಲಕೃಷ್ಣ ಸಂಘಟನೆಗಳ ಪದಾಧಿಕಾರಿಗಳು ಮತ್ತಿತರರು ಭಾಗವಹಿಸಿದ್ದರು. ಇನ್ನು ಅಖಂಡ ಎರಡು ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಳ್ಳುವಷ್ಟರಲ್ಲಿ ಜೋರು ಮಳೆಯ ಕಾರಣ ಕಾರ್ಯಕ್ರಮ ಅಸ್ತವ್ಯಸ್ತವಾಗದೆ, ಇನ್ನು ಕಾರ್ಯಕ್ರಮ ವೀಕ್ಷಣೆಗೆ ಬಂದ ಬಹುತೇಕ ಅಭಿಮಾನಿಗಳು ಕುಳಿತುಕೊಳ್ಳಲು ಹಾಕಿದ ಚೇರುಗಳನ್ನು ತಲೆ ಮೇಲೆ ಇಟ್ಟುಕೊಂಡು ಮಳೆಯಲ್ಲಿ ನೆನೆಯದಂತೆ ಆಶ್ರಯ ಪಡೆಯುವ ಮೂಲಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರೆ, ಕೆಲವರು ಕಟ್ಟಡ ಗೋಡೆಗಳ ಸಮಾಧಿ ಸಮಾಧಿ ನಿರ್ಮಾಣ ಮಾಡಿರುವ ಗೋಪುರದ ಮೇಲೆ ನಿಂತು ನೋಡುತ್ತಿದ್ದುದು ವಿಶೇಷವಾಗಿತ್ತು.
అఖండ టూ ట్రైలర్ లాంచ్ అవబోతుంది. అది మన చింతామణిలోనే. ఇది మొట్టమొదటి ಬಾರಿಗೆ ಇತಿಹಾಸ. ಬರ್ರಿ, ಜೋರ್ ಚಪ್ಪಾಳೆ ಫೋರ್.
The countdown.
Five, four,
Four, three, Shivanna ನೀವೇ.
Trailer launch, all the best. Yes.
కష్టం వస్తే దేవుడు వస్తాడు అని నమ్మే జనానికి కష్టం వచ్చినా దేవుడు రాడు అని నమ్మించాలి. అలా వాళ్ళు నమ్మిన రోజు భారతదేశం తునాతునకలైపోతుంది.
దేశం మొత్తం నలభై రోజులు జరుపు ಇತಿಹಾಸ ಅದು ಆಗ್ತಿರೋದು ಚಿಂತಾಮಣಿಯಲ್ಲಿ ಅಂದ್ರೆ ಬರ್ಲಿ ಜೋರ್ ಚಪ್ಪಾಳೆ. ಅಂಡ್ ಶಿವಣ್ಣ ಟೂ.
కష్టం వస్తే దేవుడు వస్తాడు అని నమ్మే జనానికి కష్టం వచ్చినా దేవుడు రాడు అని నమ్మించాలి. అలా వాళ్ళు నమ్మిన రోజు భారతదేశం తునాతునకలైపోతుంది.
దేశం మొత్తం నలభై రోజులు జరుపుకునే సంబరం. మహాకుంభమేళ. ఎనిమిది కంఠాలు తెగాలి, రక్తం చెందాలి.
చనిపోయిన రోజున వాడొచ్చి కొరివి పెడితేనే ఈ కంటె మట్టిలో కలిసేది.
ఈ ప్రపంచంలో ఏ దేశం వెళ్ళినా మీకు అక్కడ కనిపించేది ఒక మతం. ఈ దేశంలో ఎటు చూసినా మీకు కనిపించేది ఒక ధర్మం, సనాతన హైందవ ధర్మం. దేశం జోలికొస్తే మీరు దండిస్తారు, దైవం జోలికొస్తే మేము ఖండిస్తాం. మీ భాషలో చెప్పాలంటే సర్జికల్ స్ట్రైక్.
ఇప్పటి వరకు ప్రపంచ పటంలో నా దేశ రూపాన్ని మాత్రమే చూసుంటావు. ఎప్పుడు మా దేశ విశ్వరూపాన్ని చూసుంటావు. మేము ఒకసారి లేచి శబ్దం చేస్తే ఈ ప్రపంచమే నిశ్శబ్దం.
అఖండ టూ తాండవం అనిస్తుంది నిಮ್ಗೆ? మళ్ళీ మళ్ళీ చూడాలని ఉందా మీకు? మీకోసం మళ్ళీ Akhanda two Telugu and Kannada trailer మీకోసం, మన చింతామణి అభిమానుల కోసం మళ్ళీ ప్లే చేస్తున్నాం. మీ ముందు వస్తుంది అఖండ టూ ట్రైలర్స్.
ఆయన రికార్డ్స్ అన్బ్రేకబుల్. ఆయన ఆరాని మ్యాచ్ చేయడం ఇంపాసిబుల్. అందుకే హీస్ అన్స్టాపబుల్.
ಈಗ ಟ್ರೈಲರ್ ನೋಡಾಗಿದೆ. ಟ್ರೈಲರ್ ನೋಡಾದ್ಮೇಲೆ ಹೇಗ್ ಅನಿಸ್ತು ಅಂತ ನಮ್ಮ ಲೆಜೆಂಡ್ಸ್ ನ ಕೇಳೋಣ. ಬರ್ಲಿ ಜೋರ್ ಚಪ್ಪಾಳೆ for the entire team of Akhanda two Thandavam.
ಇದ್ದಾರೆ. ರಚ ರವಿ ಅವ್ರು ಬಂದಿದ್ದಾರೆ. ಡೈರೆಕ್ಟರ್ ಅವರು ಜಾಯ್ನ್ ಹಂಗೆ ಇದ್ದಾರೆ. ಡೈರೆಕ್ಟರ್ ಹೀರೋ ಥರ ಇದ್ದಾರೆ ಅವರು. ಪ್ರೊಡ್ಯೂಸರ್ ಅಷ್ಟೇ. Very all the best sir, thank you.
ఇప్పుడు the beautiful and gorgeous సంయుక్త గారు మాట్లాడతారు. Give it up for the very beautiful.
And ఇప్పటి వరకు.
Shivanna, thanks lot for being here, blessing us, wishing us good luck. Time constraint ఉంది, చాలా మాట్లాడాలనుకున్నాను. ట్రైలర్ చూసిన తర్వాత దిమ్మ తిరిగింది. సో ఈ ఎక్స్పీరియన్స్ నాకు బోయపాటి గారితో సరైనోడు సినిమా పనిచేశాను. దాని తర్వాత ఇప్పుడు మళ్ళీ ఈ సినిమాలో అవకాశం ఇచ్చారు. చాలా thanks sir. Meticulous planner, ఏమనుకున్నారో షూట్ చేస్తారు. He love cinema so much. And వీళ్ళ కాంబినేషన్ బాలయ్య గారు అండ్ బోయపాటి గారు, సింహ, లెజెండ్, అఖండ, ఇప్పుడు అఖండ తాండవం. మన తమన్ ఈరోజు రాలేదు, అక్కడ రికార్డింగ్ థియేటర్ లో తాండవం ఆడుతూ ఉంటాడు. నాకు తెలిసి వీళ్ళ ఎలివేషన్ ఎలా ఉంటదంటే, సినిమా స్టార్ట్ అయ్యేటప్పుడు నేల టికెట్ లో కూర్చున్న వాళ్ళు ఇంటర్వెల్ అయ్యేసరికి బాల్కనీలో కూర్చుంటారు. అలా ఉంటది ఎలివేషన్. మన తమన్ మళ్ళీ తగ్గేదే లేదు. అక్కడి నుంచి సినిమా అయ్యేసరికి బాక్స్ లో కూర్చోబెడతాడు. సో డిసెంబర్ ఫిఫ్త్ అందరూ థియేటర్ లో తాండవం ఆడటానికి వచ్చేసేయండి. Love you and thanks lot. Was lovely working with all of you. Time తక్కువగా ఉంది, so I'm not taking much of time. So thank you, love you.
ಲೇ, ನಾನು ಕನ್ನಡಿಗ ಕಣೋ, ನೋಡ್ತೀನಿ ನಿನ್ನ ಸಂಗತಿ. Karnataka is my brother's house. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೆ ನೀ ಗೆಲ್ಲರುವರೆಗೂ ಕನ್ನಡೇವ ಸಚ್ಚ, ಕನ್ನಡೇವ ನಿಜ. ಆಂಧ್ರಕ್ಕೂ ವೇದರ ಭಾವ ಕೇಳ್ತೀಯಾ? ಕನ್ನಡ ಎಂದು ಕೃಷ್ಣದೇವರಾಯ ಆಗ ವೀರ. ದೊಡ್ಡ.
ಕಂಠೀರವ ರಾಜಕುಮಾರ ಆಗ ಧೀರ.
Once more, please.
ಎಂತಾದರೂ ಇರು, ಎಂದೆಂದಿಗೆ ನೀ ಕನ್ನಡವಾರಿಗೂ. ಕನ್ನಡವ ಸಚ್ಚ, ಕನ್ನಡವ ನಿಜ. ಆಂಧ್ರ ಕುವೇಂದ್ರ ಭಾವ ಕೇಳ್ತೀಯಾ? ಕನ್ನಡ ಎಂದು ಕೃಷ್ಣದೇವರಾಯ ಆಗ ವೀರ, ದೊಡ್ಡಮನೆ ಕಂಠೀರವ ರಾಜಕುಮಾರ ಆಗ ಧೀರ.
ಇದು ಕನ್ನಡದ ಸಂಭ್ರಮ ಅಂದ್ರೆ ನೋಡಿ, ಆ ಪಟಾಕಿ ಸಿಡಿದ ಇದೆಯಲ್ಲ ಇದು. ಜೈ ಕರ್ನಾಟಕ ಮಾತೆ! ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಈಗ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಬಂದಿದ್ದಾರೆ. ಆ, ಜೊತೆಗೆ ಶಿವಣ್ಣ ಇನ್ನೊಂದು ಸರ್ಪ್ರೈಸ್ ಇದೆ, ಒಂದು ಬ್ಯೂಟಿಫುಲ್ ಎವಿ ಅಬೌಟ್ ಕರುಣ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ನಮ್ಮ ಬಾಲಯ್ಯ ಬಾಬು ಹೇಳುವ ಡೈಲಾಗ್ಗೆ ಬರ್ಲಿ ಜೋರ್ ಚಪ್ಪಾಳೆ ಗೈಸ್.
Yes.
ಕಿರ್ಚಾಟ, ಶಿಳ್ಳೆ, ಚಪ್ಪಾಳೆ, ಪಟಾಕಿ ಸಿಡಿಬೇಕು. ಈಗ ಇದೇ ಖುಷಿಯಲ್ಲಿ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರಿಗೆ ಒಂದು ಅದ್ಭುತವಾದ ಎವಿ ಇದೆ. ಶಿವಣ್ಣ, ಆ ಸ್ಪೆಷಲ್ ಎವಿ ಫಾರ್ ನಮ್ಮ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್. ಅಲ್ಲಿ ನೋಡಿ.
Here we go. Special A V of Shivanna garu on screen, please.
Kannada ಚಲನಚಿತ್ರ ಲೋಕದಲ್ಲಿ ಕೆಲವು ಹೆಸರುಗಳು ಕೇವಲ ನಟರಲ್ಲ, ಅವು ಒಂದು ಭಾವನೆ, ನಕ್ಷತ್ರ. ನಮ್ಮ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ದಿವ್ಯ ಪರಂಪರೆಯಲ್ಲಿ ಬೆಳೆದಿದ್ದರೂ ಶಿವಣ್ಣನ ಪಯಣ ಪಟ್ಟನು ಬಂದ ಖ್ಯಾತಿಯಲ್ಲ. ಅದು ಕಡು ಶಿಸ್ತು, ಸಮರ್ಪಣೆ ಮತ್ತು ಶ್ರಮದ ಫಲ.
Always I thought, uh, whenever I come to industry, that I should have my own identity. Somebody should say that Shivraj is a Shivraj Kumar film. So I had that attitude of. Uh,
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆನಂದ ಚಿತ್ರದಿಂದ ಪರದೆ ಮೇಲೆ ಕಾಲಿಟ್ಟ ಕ್ಷಣ ಕನ್ನಡ ಸಿನಿಮಾ ಹೊಸ ತಾಳಕ್ಕೆ ನೃತ್ಯ ಆರಂಭಿಸಿತು.
ಟುಬೆ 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 ಟುಬೆ
ಅವರ ನಗುವಿನಲ್ಲಿ ಸರಳತೆ, ಅವರ ನಟನೆಯಲ್ಲಿ ಸತ್ಯ ಮತ್ತು ಅವರ ವ್ಯಕ್ತಿತ್ವದಲ್ಲಿ ಕನ್ನಡಿಗನ ಮನುಷ್ಯತ್ವದ ಸುಗಂಧ. ಓಂ ಸಿನಿಮಾವನ್ನು ಹೊಸ ಮಟ್ಟಕ್ಕೆ ತೆಗೆದುಕೊಂಡ ಚಿತ್ರ. ಜನ್ಮದ ಜೋಡಿ ಭಾವನೆಯ ಸಮುದ್ರ, ಜೋಗಿ ಸಮಾಜದ ನೋವು ಬದುಕಿನ ಸತ್ಯ, ಮಫ್ತಿ ವೇದ ಭೈರತಿ ರಣಗಾಡ ಶಿವಣ್ಣನ ನಟನೆಯ ಅಭಿಮಾನಿಗಳಿಗೆ ಅವರು ಸೂಪರ್ ಸ್ಟಾರ್ ಮಾತ್ರವಲ್ಲ, ಆತ್ಮೀಯ ಸ್ನೇಹಿತ, ಸಹೋದರ ಮತ್ತು ಬದುಕಿನ ಸ್ಫೂರ್ತಿ. ಪೀಳಿಗೆಗಳ ಬದಲಾವಣೆ, ಟ್ರೆಂಡ್ಗಳ ಬದಲಾವಣೆ, ಯಾವುದೇ ಬದಲಾವಣೆಯಲ್ಲೂ ಬದಲಾಗದ ಒಂದು ವಿಷಯ ಶಿವಣ್ಣನ ಮೇಲೆ ಇರುವ ಕನ್ನಡಿಗರ ಪ್ರೀತಿ. ಇಂದು ತೆಲುಗು ಸಿನಿಮಾ ಜಗತ್ತಿನ ಅಜರಾಮರ ನಾಯಕ ನಂದಮೂರಿ ಬಾಲಕೃಷ್ಣ ಸರ್ ಅವರ ಹೊಸ ಚಿತ್ರದ ನಮ್ಮ ಶಿವಣ್ಣ ಸರ್ ಮುಖ್ಯ ಅತಿಥಿಯಾಗಿ ಆಗಮಿಸಿರುವುದು ಈ ವೇದಿಕೆಯ ಗೌರವವನ್ನೇ ಮತ್ತಷ್ಟು ಹೆಚ್ಚಿಸಿದೆ.
ನಾನು ಬೊಬ್ಬಲಿ ಸಿಂಹಂ, ನಮ್ಮ ತಮ್ಮ ಸಿಂಹದ ಮಾರಿ, ನಮ್ಮ ಲೆಜೆಂಡ್, ನಮ್ಮ ತಮ್ಮ ಲೀಡರ್.
ಇಂದು ನಾವು ಕೇವಲ ಒಂದು ಸಿನಿಮಾ ಟ್ರೈಲರ್ ನೋಡಲು ಸೇರಿಲ್ಲ, ನಾವು ಇಬ್ಬರು ಮಹಾನಟರ ಆತ್ಮೀಯತೆಯ ದಿನವನ್ನು ಕೂಡ ಆಚರಿಸಲು ಸೇರಿದ್ದೇವೆ. ಹೀಗಾಗಿ ಈ ಸುಂದರ ಕ್ಷಣಕ್ಕೆ, ಈ ಮಹತ್ವದ ಸಂಧಿಗೆ ಎಲ್ಲರೂ ಒಟ್ಟಾಗಿ ಗರ್ಜನೆ ಮಾಡೋಣ, ಚಪ್ಪಾಳೆ ತಟ್ಟೋಣ.
ಪಟಾಕೆ
That's our versatile actor, our very own Shivanna garu.
Shivanna.
Sevi, give it up for one only Shivanna garu.
Actually Balayya Babu ಅವರು ఒక మాట అన్నారు, ನಾನು బొబ్బిలి సింహం, ನನ್ನ ತಮ್ಮ సింహದ మరి, ನಾನು ಲೆಜೆಂಡ್.
ಟೀಚರು.
ಎಲ್ಲರೂ.
నందమూరి అభిమాన సంఘాలందరికీ అందరికీ కృతజ్ఞతలు. Thank you so much. అలాగే శివన్న ఫ్యాన్స్ కూడా thank you, thank you so much.
Yes, and ఇప్పుడు మా ఫైట్ మాస్టర్ రవి వర్మ గారిని మాట్లాడవలసిందిగా రిక్వెస్ట్ చేస్తున్నాం.
ಎಲ್ರಿಗೂ ನಮಸ್ಕಾರ. First of all Balayya sir ಜೊತೆ ಕೆಲಸ ಮಾಡೋದಕ್ಕೆ ನಾನು ನಿಜವಾಗ್ಲೂ ತುಂಬಾ ಪುಣ್ಯ ಮಾಡಿದ್ದೆ ಅನ್ಕೊಂತೀನಿ. ಅದರಲ್ಲಿ ನಮ್ಮ ಮೆ ತುಂಬಾ ಒಬ್ಬ ಆಕ್ಷನ್ ಡೈರೆಕ್ಟರ್ಗೆ ಒಬ್ಬ ಫೇವರೇಟ್ ಡೈರೆಕ್ಟರ್ ಅಂತಂದ್ರೆ ನಮ್ಮ ಬೋಯಪಾಟಿ ಸರ್. ಯಾವುದೇ ಕಾರಣಕ್ಕೂ ನಾನು ಮರೆಯಲ್ಲ. ಬಟ್ ಇನ್ನೊಂದು ಏನಂತಂದ್ರೆ ಸ್ಟೇಜ್ ಮೇಲೆ ಎರಡು legend.
I am ready
We are ready.
sir, నేను డబల్ రెడీ. ಎಲ್ಲರಿಗೂ నమస్కారం. ఓకే బ్రదర్, నేను ఒకటి చెప్తున్నాను వినండి.
సౌండ్ కంట్రోల్లో పెట్టుకో. ఏ సౌండ్కు నవ్వుతానో ఏ సౌండ్కు నరుకుతానో నాకో తెలీదు. ఓకే బ్రదర్, డైలాగ్ డైలాగ్ అంటే తప్పలేదు, చెప్తున్నాను, చెప్పాను అంతే.
Akhanda two entire team. ಜೋರ್ ಚಪ್ಪಾಳೆ ಬರ್ಲಿ ನಮ್ಮ ಎಲ್ಲ ಲೆಜೆಂಡ್ಸ್ ಆನ್ ಸ್ಟೇಜ್.
Sir, Balakrishna గారు గారు అండ్ అలానే బోయపాటి శ్రీను గారు ఒక మీడియా.
ಸುಮ್ಮನೆ ಬಂದ್ರೆ ಅತಿಥಿ, ಹುಡ್ಕೊಂಡ್ ಬಂದ್ರೆ ನಿಮ್ಗೆ ತಿಥಿ. Japan peace peace one piece chase chase one chase. Hey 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 song let the gang. Mehbooba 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 ಮುದ್ದಾಡೋಣ ಬಾ. ಆ ಆ ಆ ಆ ಆ ಆ ಆ ಆ ಆ ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. Thank you.
నాకున్న జ్ఞాన సంపదల బ్రాహ్మణుణ్ణి, ఐశ్వర్యాల వైశ్యుణ్ణి, మంచికి మాలోని మంచి తిరిగే మాదిగని, కష్టాన్ని నమ్ముకున్న కమ్మని, కొమ్మని, కంసాన్ని, రజకుని, నాయ బ్రాహ్మణుణ్ణి, కల్మషాలని యాదవుని, ఆపదలో ఆదుకుని వెలమని వ్యక్తిత్వంలో రాజుని, అమ్మను మరిపించే ఆ, అమ్మను మరిపించే కమ్మని పౌరుషంలో రెడ్డిని, బాలకృష్ణని.
ಏನಿಲ್ಲ, ಒಂದೇ ಒಂದು ಬ್ಯಾಲೆನ್ಸ್ ಇರೋದು, ನಾವಿಬ್ರು ಜೊತೆಲಿ ಮಾಡಬೇಕು. ಯಾಕಂದ್ರೆ ಶಾತಕರ್ಣಿಲಿ ಒಂದೇ ಒಂದು ಹಾಡು ಮಾಡಿದೆ, ಇನ್ನು ಜೊತೆಲಿ ಮಾಡಬೇಕು, ಮಾಡ್ತೀವಿ. ಅದೊಂದು ಕಡೆ ಪೇಪರ್ ಬರ್ಕೋ, ಅಖಂಡ ಸಿನಿಮಾ ಡಿಸೆಂಬರ್ ಐದು ಬರ್ತಾ ಇದೆ, ಎಲ್ರು ಹೋಗಿ ನೋಡ್ಬೇಕು.
ಶಿವಣ್ಣ, ಶಿವಣ್ಣ.
ಇಲ್ಲ ಅಂದ್ರೆ ಜ ಜ ಜ Jogayya.
ದಬಿಡಿ ದಿಬಿಡಿ.
Thank you sir, thank you so much.
Thank you, thank you.
And ఇప్పుడు మా ప్రొడ్యూసర్ గోపి ఆచంట గారిని మాట్లాడు.
ಚಿಂತಾಮಣಿ ನಾನು ಈಗ ಎರಡನೇ ಸಲ ಬರ್ತಾ ಇರೋದು. ಒಂದೇ ಫಸ್ಟ್ ಟೈಮ್ ಬರ್ತಿರೋದು ಸತ್ಯ ನಾವು ಶೂಟಿಂಗ್ ಮಾಡಿದ್ದಲ್ಲಿ. ಅದಾದ್ಮೇಲೆ ಇವತ್ತು ಬ್ರದರ್ ಫಿಲಿಂ ಟ್ರೈಲರ್ ಲಾಂಚ್ ಬಂದಿದ್ದೀನಿ, ಅಖಂಡ ಟು. ನಾವು ಒಂದೇ ಫ್ಯಾಮಿಲಿ, ಯಾಕಂದ್ರೆ ನಮ್ಗೆ ಇವ್ರ ತಂದೆ ನಮ್ಗೆ ದೊಡ್ಡಪ್ಪನ ತರ, ದೊಡ್ಡಪ್ಪನ ತರ ದೊಡ್ಡಪ್ಪನೇ. ಯಾಕಂದ್ರೆ ನಾವು ಇವ್ರಿಬ್ರು ಬ್ರದರ್ಸ್ ತರ. ಸೊ ನಮ್ಗೆ ತುಂಬಾ ಖುಷಿ ಆಗುತ್ತೆ ಅವ್ರು ಬಂದಾಗ. ನಮ್ಗೆ ಅನ್ಸುತ್ತೆ ಯಾವಾಗ ಯಾವಾಗ ಎನರ್ಜಿ ಅಂದ್ರೆ ಈ ಕಡೆ ಸೈಡ್ ಶಿವಣ್ಣ, ಆ ಕಡೆ ಸೈಡ್ ಬಾಲಕೃಷ್ಣ ಅಂತ ಹೇಳ್ತಾರೆ. ನಮ್ಗೆ ಅದು ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಎನರ್ಜಿ ಲೆವೆಲ್ ನಾವು ಕೀಪ್ ಅಪ್ ಮಾಡ್ಬೇಕು. ನೋಡಿದ್ರೆ ನಿಜವಾಗ್ಲೂ ಎಲ್ಲಾ ಕಡೆ ಯಾವುದೇ ವಿಷಯದಲ್ಲಿ, ಇಲ್ಲ ಡೈಲಾಗ್ಸ್ ಆಗ್ಲಿ, ಪಾಲಿಟಿಕ್ಸ್ ಸೈಡ್ ಬಂದ್ರೆ ಪಾಲಿಟಿಕ್ಸ್ ಪಾಲಿಟಿಕ್ಸ್ ಆಗ್ಲಿ, ಎಲ್ಲಾ ಕಡೆನೂ ಅವರು ಒಂದು ಜೋಶ್ ಇದೆಯಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ ನಮ್ಗೆ. ತುಂಬಾ ಖುಷಿ ಆಗುತ್ತೆ ಅವ್ರ ಫಂಕ್ಷನ್ ಬರ್ಬೇಕು ಅಂದ್ರೆ. ಇವತ್ತು ಪಾಪ ಮಳೆ ಬಂದು ನಮ್ಗೆ ಈ ಫಂಕ್ಷನ್ ಚೆನ್ನಾಗಿ ಆಗಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಆಗಬೇಕಾಗಿತ್ತು. ಎಷ್ಟೋ ಜನ ನಿರಾಸೆಯಾಗಿ ಹೋಗಿದ್ದಾರೆ. ಬಟ್ ಅವ್ರೆಲ್ರಿಗೂ ತಿರ್ಗಾ ನಾವಿಲ್ಲಿ ಬರ್ತೀವಿ, ತಿರ್ಗಾ ನಾವಿಲ್ಲಿ ಬರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ. ಇನ್ನೂ ಒಂದು ದೊಡ್ಡ ಫಂಕ್ಷನ್ ಮಾಡ್ತೀವಿ. ಅವಾಗ ಎಲ್ಲರೂ ಸ್ಟೇಜ್ ಬಂದು ನಿಮ್ಮೆಲ್ರಿಗೂ ಏನೇನ್ ಥರ ಮನೋರಂಜನೆ ಕೊಡ್ಬೇಕಾ ಕೊಡ್ತೀವಿ. ಇವತ್ತು ಆಕ್ಚುಲಿ ಇದು ಮಿಸ್ ಮಾಡ್ತಾ ಇದೀವಿ ನಾವು. ಈ ಕ್ರೌಡ್ ಇನ್ನೂ ವೆಯ್ಟ್ ಮಾಡ್ತಿದೀರ ಅಂದ್ರೆ ನಿಜವಾಗ್ಲೂ ನಿಮ್ಮಿಂದ ನಾವು ಇವಾಗ ನೋಡಿ ವರ್ಷ ನೋಡಿ ಮಳೆನೂ ನಿಂತೋಯ್ತು ಇವಾಗ. ಸೊ ನಮ್ಗೆ ಬಹಳ ಖುಷಿ ಆಗುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಹೀಗೆ ಇರ್ಲಿ ಕಲಾವಿದ್ರ ಮೇಲೆ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದಕ್ಕೆ ತುಂಬಾ ಖುಷಿ ಆಗುತ್ತೆ. ಅದು ಆ ಪ- ಈ ಪದ್ಮಭೂಷಣ ಆದ್ಮೇಲೆ ಫಸ್ಟ್ ಟೈಮ್ ಕರ್ನಾಟಕಕ್ಕೆ ಬರ್ತಾ ಇರೋದು, ಅದು ಇನ್ನೂ ಖುಷಿ ಆಗುತ್ತೆ. All the best.
Thank you sir, thank you so much. ఇంకొక స్పెషల్ వీడియో ఉంది.